ಆದಿತ್ಯ, ನೀರ ನಂಬು ನನ್ನ ಮಗಾಗೆ.
ಅವ್ವ ಸಾಕು ಸುಮೀರ್, ಅಲ್ಲೇ ಸಿದ್ಧಾರ್ಥದಾನ ಅಂತ ಹೇಳಿ ನೀ ಮಾಡಿದ್ನೆಲ್ಲ ಸುಮ್ಮನೆ ಅವ್ನ ಮುಂದೆ ತೆಗೆದಿನ ತಾಯಿ ಮಾನ ಮರ್ಯಾದೆ ತೆಗಿಬಾರ್ದು ಮತ್ತೊಬ್ಬರ ಮುಂದೆ ಅಂತೇಳಿ ಬಾಯಿ ಮುಚ್ಕೊಂಡು ಬಂದೇನ. ಅಲ್ಲವ, ಯಾಕಿಂತ ಹೊಲಸು ಕೆಲಸ ಮಾಡಿದಿ? ಅಲ್ಲ, ಆ ಭಟ್ರಿಗೆ ರೊಕ್ಕ ಕೊಟ್ಟು ಪೂಜಾ ಜಾತಕ ಹಿಂಗೈತಿ ಅಂತ ಹೇಳಿಸೋ ಅವಶ್ಯಕತೆ ಏನಿತ್ತು ನಿನಗೆ?
ಇಲ್ಲಪ್ಪ ಆದಿತ್ಯ, ನಾ ಯಾಕಂತ ಕೆಲಸ ಮಾಡ್ಲಿ, ನೀನ ಅರ್ಥ ಮಾಡ್ಕೋ.
ಸಾಕು ಸುಮೀರವ, ನೀನು ಎಲ್ಲರ ಮುಂದೆ ನಾಟಕ ಮಾಡ್ದಂಗೆ ನನ್ನ ಮುಂದೆ ಮಾಡಕ್ಕೆ ಬರ್ಬೇಡವ. ಅಲ್ಲವ, ಈ ಮದುವೆ ನಿಲ್ಸಿ ಏನು ಮಾಡ್ಬೇಕಾಗೈತಿ? ನಿಮ್ಗೆ ಆಗ ಹೇಳ್ಬಿಟ್ಟೆನ, ಅವ್ವ ಪೂಜಾ ಸಿದ್ಧಾರ್ಥನ ಇಷ್ಟಪಡತ್ತೆ, ಸಿದ್ಧಾರ್ಥ ಪೂಜಾನ ಇಷ್ಟಪಡತ್ತಾರ, ಅವರಿಬ್ರು ಮದ್ವಿನೂ ಆಗಾಕತ್ತಾರ, ಎಲ್ಲರೂ ಒಪ್ಪಿಗೆಯಿಂದ ಆಗಾಕತ್ತಾರವ್ರೆ. ನಿನ್ನ ಮಗಳನ್ನ ಮದ್ವೆ ಮಾಡ್ಬೇಕನ್ನೋದು ಅಲ್ಲವ, ಜಗತ್ನಾಗ ಸಿದ್ಧಾರ್ಥನ ಬಿಟ್ಟು ಹುಡುಗರೇ ಇಲ್ಲನ?
ಅಲ್ಲ
ನಡ್ರಿ ಹೋಗೋಣಂತ.
ಸಿದ್ಧಾರ್ಥ, ಅಲ್ಲಪ್ಪ, ನೀವೇನು ಇಬ್ರು ಹಿಂಗೆ ಮಾತಾಡಕತ್ತೀರಿ?
ಆದಿತ್ಯ ಮಾವ, ಲೇಟ್ ಆಗೈತೆ ನಡ್ರಿ ಹೋಗೋಣ ಮನೆಗೆ. ಹ್ಞೂ ಆಯ್ತು ಸಿದ್ಧಾರ್ಥ.
ಅಲ್ಲಪ್ಪ ಸಿದ್ಧಾರ್ಥ,
ನೋಡ್ರಿ ಅತ್ತಿಯರ, ಇಷ್ಟೋ ತನಕ ನಾನು ಎಲ್ಲ ತಡ್ಕೊಂಡು ಬಂದೇನಿ. ಯಾಕೆ ಗೊತ್ತಾ? ನಾಳೆ ನಮ್ಮ ತಂಗಿನ ನಿಮ್ಮ ಮನೆಗೆ ಕೊಡ್ತೇವನ್ನೋ ಒಂದೇ ಒಂದು ಕಾರಣಕ್ಕೆ. ನೀವು ಮಾಡಿದ್ದು ನನಗೇನು ಗೊತ್ತಾಗಿಲ್ಲ ಅನ್ಕೊಂಡ್ರಿ? ನಿಮ್ಮ ಮಗನ ಮುಂದೆ ನಿಮಗೇನು ಅನ್ನಬಾರ್ದು, ದೊಡ್ಡೋರು ನೀವು ಅನ್ನೋರು ಒಂದೇ ಒಂದು ಕೆಲ್ಸಕ್ಕೆ ನಾ ಬಾಯಿ ಬೀಗ ಹಾಕ್ಕೊಂಡು ಸುಮ್ಮನೆ ನನ್ನ ಪಾಡಿನ ಹೊಂಟೀನಿ. ಸುಮ್ಮನೆ ನನ್ನ ಕೆದಕಬೇಡ್ರಿ. ನೋಡ್ರಿ, ನೀವಾಗೆ ನೀವ ನಮ್ಮ ಅವ್ವನ ಮುಂದೆ ಇದ್ದಿದ್ದೆಲ್ಲ ಹೇಳಿ ಸಮಾಧಾನ ಮಾಡೋ ಜವಾಬ್ದಾರಿ ನಿಮ್ಮದು.
ಅಂದ್ರ
ನೋಡ್ರಿ ಅತ್ತೀರ, ನಿಮ್ಮನ್ನು ಡೈರೆಕ್ಟ್ ನಾನು ನಮ್ಮ ಅವ್ವನ ಕರ್ಕೊಂಡ್ಕೊಳಕಿನ. ಆ ಭಟ್ರ ಕಡೆ ನಾವು ಹೋಗಿದ್ವಿ, ಅದು ಹಂಗಲ್ಲ, ಅದಕ್ಕೊಂದು ಪರಿಹಾರ ಐತಿ, ಅದು ಮಾಡ್ರಿ, ಏನೂ ಆಗೋದಿಲ್ಲ ಅಂಥೇಳಿ ನಮ್ಮ ಅವ್ವನ ನಂಬಿಸೋ ಜವಾಬ್ದಾರಿ ನಿಮ್ದು.
ಅಯ್ಯೋ, ನನಗೇನು ತಲೆ ಕೆಟ್ಟದನ? ಅಲ್ಲ, ನಾ ಯಾಕೆ ನಿಮ್ಮ ಹೋಗಂಗೆ ಹೇಳಿ ಹೋಗಿ?
ಯಾಕಂದ್ರೆ ಇದನ್ನೆಲ್ಲ ಗದ್ದಲ ಮಾಡಿದ್ದ ನೀವೇ ಅಲ್ಲ ಅತ್ತಿ. ನೋಡ್ರಿ, ನೀವೆಷ್ಟು ನಾ ಮಾಡಿಲ್ಲ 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 ಅನ್ಬೋದು, ಆದ್ರೆ ನೀವೇ ಇದನ್ನೆಲ್ಲ ಮಾಡಿರಿ ಅಂಥೇಳಿ ಸಾಕ್ಷಿ ಸಮೇತ ಸಿಕ್ಕಿಬಿದ್ದಿರ ನೀವು. ಅದೇನೋ ಅಂತಾರಲ್ಲ, ನಿಮ್ಮ ಹಣೆ ಬರ ನಮ್ಮ ಕೈಯಾಗ ಸಿಗ್ಬೇಕಂತಿತ್ತನೋ ಇವತ್ತು. ನೋಡ್ರಿ ಅತ್ತಿರ, ನೀವು ದೊಡ್ಡೋರು, ನಿಮ್ಮ ವಯಸ್ಸಿಗೆ ಮರ್ಯಾದೆ ಕೊಟ್ಟಷ್ಟೇ ನಾ ಈ ಮಾತು ಹೇಳತ್ತೇನೆ. ನೀವು ಬಂದು ನಮ್ಮ ಓನ್ ಮುಂದೆ ಮಾತಾಡಿ ಬಗ್ಗೆ ಹರಿಸ್ಲೇಬೇಕು, ಹರಿಸೇ ಹರಿಸ್ತೀರ ಅಲ್ವಾ ಆದಿತ್ಯ ಭಾವ? ನೋಡವ, ಸಾಕು, ಇಷ್ಟು ಮಾನ ಮರ್ಯಾದೆ ತೆಗ್ದಿದ್ದು ಸಾಕು. ಸಿದ್ಧಾರ್ಥ ಅಂತ ಹೇಳಿ ಎಲ್ಲ ಮುಚ್ಕೊಂಡು ಹೊಂಟಾನ, ಮತ್ತೊಬ್ರಿಗೆ ಗೊತ್ತಾಗಿ ಮಾನ ಮರ್ಯಾದೆ ತೆಗಿಕ್ಕಿಂತ ಮುಂಚೆ ಇದನ್ನ ಇಲ್ಲಿಗೆ ಮುಗಿಸ್. ನೋಡ್ರಿ ಅತ್ತಿಯರ, ನಿಮ್ಮ ಮಗಳನ್ನ ನಾನು ಮದುವೆ ಆಗಲಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ನೀವು ಇಷ್ಟೆಲ್ಲ ಮಾಡತ್ತೀರ ಅಂತ ಹೇಳಿ ನಂಗೆ ಅರ್ಥ ಆಕ್ಕೈತಿ. ಅರ್ಥ ಆಗದೇ ಇರೋ ಅಷ್ಟು ಸಣ್ಣ ಹುಡುಗ ಏನಲ್ಲ ನಾನು. ಆದ್ರೆ ನಿಮ್ಗೊಂದು ಮಾತು ಹೇಳ್ತೇನೆ, ನೀವು ಬಂದು ಓಡಾಡೋದು ನೋಡಿ, ಓ ನಿಮ್ಮಷ್ಟು ಒಳ್ಳೆಯವರೇ ಯಾರೂ ಇಲ್ಲ ಅಂತ ನಾ ಅಂದ್ಕೊಂಡಿದ್ದೆ, ಆದ್ರೆ ನಾ ಅಂದ್ಕೊಂಡಿದ್ದು ತಪ್ಪು. ಈಗ ಹೇಳತ್ತೇನೆ ಕೇಳ್ರಿ, ಈ ಮದ್ವಿನ ಯಾರ ಕಡೆ ನೀವು ತಪ್ಸೋಕೆ ಸಾಧ್ಯನೇ ಇಲ್ಲ, ನಿಲ್ಸೋಕ್ಕೂ ನಾ ಬಿಡಂಗಿಲ್ಲ.
ಭಾವ, ಕಾರ್ ಹತ್ತು ಬರ್ರಿ. ಏನು ನೋಡಕತ್ತೀವಿ? ಹತ್ತು ಬಾ, ಸಾಕು ಮಾನ ಮರ್ಯಾದೆ ಕಳೆದಿದ್ದು. ಇದೇನ್ರ ಅಪ್ಪಗೆ ಗೊತ್ತಾದ್ರೆ ಏನು ಅಕ್ಕಿತ್ತಿ ಅನ್ನೋದು ನೆನಪೈತಿ ನಿನಗೆ? ಛ, ನಿನ್ನ ನೀ ನನ್ನ ತಾಯಿ ಅಂತ ಹೇಳ್ಕೊಳಕು ನಂಗೆ ಅಸಹ್ಯ ಆಗತೈತೆ ನೋಡ್ರಿ ಇವತ್ತು.
ಅದು ಅದು ಯಾವ ಟೈಮ್ ಒಳಗೆ ಬಟ್ಟನ್ ಮನೆಗೆ ಹೋದ ಇವತ್ತು ಎಲ್ಲ ಹಾರಿ ಹಿಡ್ಕೊಂಡು ಹತ್ತಿ ಬಿತ್ತು ಹೋಗುತ್ತೆ. ಏನೋ ಖುಷಿ ಪಡಕತ್ತಿದ್ದೆ, ಈಗೆಲ್ಲ ನಾ ಅನ್ಕೊಂಡಂಗೆ ಆಗತೈತಿ ಅಂಥೇಳಿ. ಆದ್ರೆ ಮತ್ತೆ ಛ, ಇವ್ರು ಇವ್ರು ಹೇಳ್ದಂಗೆ ಕೇಳ್ದೆ ಬೇರೆ ದಾರಿನೇ ಇಲ್ಲ. ಇವ್ರು ಹೇಳ್ದಂಗೆ ಕೇಳಿಲ್ಲ ಅಂತಂದಿದ್ರೆ ಎಲ್ಲರ ಮುಂದೆ ಹೇಳಿ ನನ್ನ ಮಾನ ಮರ್ಯಾದೆ ಹರಾಜು ಹಾಕ್ತಾರೆ. ನೋಡ್ಕೊಳ್ಳೋಣ ನೋಡ್ಕೊಳ್ಳೋಣ, ಅದು ಹೆಂಗೆ ನೀ ಪೂಜಾನ ಮದುವೆ ಅಕ್ಕಿಯೋ ನಾನು ನೋಡೇ ಬಿಡ್ತೆ.
ನೋಡ್ರಿ, ನೀವು ಮಾಡಿದ ಹೊಲಸು ಕೆಲ್ಸಕ್ಕೆ ನಮ್ಮವ್ವ ಯಾವ ಪರಿಸ್ಥಿತಿ ಒಳಗೆ ಮಕ್ಕೊಂಡಾಳ ಅಂತೇಳಿ ನೀವ ನೋಡ್ರಿ. ಈಗ ನೀವು ಬಗೆಹರಿಸ್ರಿ. ಅವ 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 ಯಾರು ಬಂದಾರ ನೋಡಿಲ್ಲ? ಅವ ಮಾತಾಡು.
ಇವರಿಬ್ರು ನನ್ನ ಇದಿ ಮೇಲೆ ಕುಂತಾರ. ಕೌಶಲಕರ ಯಾರು ಈಗ ಹೆಂಗದಿರಿ ಕೌಶಲಕರ? ಆರಾಮದಿರ? ಹಾಂ, ಆರಾಮದೇನಿ. ಎಲ್ಲಿ ಆರಾಮ ತಾಯಿ, ಹೆಂಗೆ ಆರಾಮಿರ್ಲಿ? ತಲೆ ಕೆಡಿಸ್ಕೋಬೇಡ್ರಿ ಕೌಶಲಕರ, ಎಲ್ಲ ಒಳ್ಳೇದಾಕೈತಿ. ಅದು ಏನಾತಂದ್ರೆ ಈಗ ನಾವು ಆದಿತ್ಯ ಮತ್ತು ಸಿದ್ಧಾರ್ಥನ ಕರ್ಕೊಂಡು ಭಟ್ರ ಕಡೆ ಹೋಗಿ ಬಂದೆ. ಏನು ನೀ ಹೋಗಿ ಬಂದೆ? ಯಾಕವ, ಏನಾತು? ಹಂಗೇನಿಲ್ಲಂತ, ಒಂದು ಪೂಜೆ ಹೇಳ್ಯಾರ್ರಿ, ಅದನ್ನು ಮಾಡಿಸಿದ್ರೆ ಎಲ್ಲ ಸರಿ ಹೋಗ್ತೈತಂತೆ. ಧರ್ಮಸ್ಥಳಕ್ಕೆ ಹೋಗಿ ಆ ಪೂಜೆ ಮಾಡಿಸ್ಕೊಂಬರ್ರಿ, ಎಲ್ಲ ಸರಳ ಆಕೈತಿ ಮದ್ವೆಕ್ಕಿಂತ ಮುಂಚೆ, ಆಮೇಲೆ ಮಾಡ್ಕೋರಿ ಅಂತ ಹೇಳ್ಯಾರ. ಏನು ತೊಂದರೆ ಇಲ್ರಿ ಕೌಶಲಕರ, ಅಷ್ಟು ಮಾಡೋಣ ತಗೋರಿ. ಅಲ್ಲ, ಇದನ್ನ ಮತ್ತೆ ಮೊನ್ನೆ ಯಾಕೆ ಹೇಳಿಲ್ಲ ಅವ್ರು? ನಾ ಎಷ್ಟು ಕೇಳಿನಿಲ್ಲ ಅವ್ರಿಗೆ.
ಅವ್ವ, ಅದು ಮೊನ್ನೆ ಅವರು ಗಾಬರಾಗಿದ್ರಂತ, ನೋಡ್ರಿಕಿಲ್ಲಂತ. ಈಗ ಮೊದಲು ಎಲ್ಲ ಬುಕ್ ಹುಡುಕಿ ಏನರ ಪರಿಹಾರ ಐತೆ ಅಂತ ಹೇಳೆಲ್ಲ ನೋಡಿದ್ರಂತ. ಈಗ ನಾನು ಚಂದ್ರಕರ ಮತ್ತು ಆದಿತ್ಯ ಬಾಬಾ ಇಷ್ಟರು ಹೋಗಿ ಅವ್ರ ಮನೆಗೆ ಹೋಗಿ ಕುಂತು ಎಲ್ಲ ತೋರಿಸಿ ಮಾಡಿಸಿ ಬಂದ್ವಿ. ಏನು ಸಮಸ್ಯೆ ಇಲ್ಲ, ಪೂಜೆ ಮಾಡ್ರೆಲ್ಲ ಸರಿ ಹೋಗ್ತೈತಂತ.
ಹೌದಾ, ಆತು ಬಿಡಪ್ಪ, ಒಂದು ಸ್ವಲ್ಪ ಮನಸ್ಸಿಗೆ ಸಮಾಧಾನ ಆತು. ಆದರೂ ನನಗೆ ನೀವು ಹೇಳೋಕ್ಕಿಂತ ಅವ್ರ ಬಾಯಾರ ಕೇಳಿದ್ರೆ ಸಮಾಧಾನ ಆಕ್ಕಿತ್ತಪ್ಪ.
ಅತ್ತಿಯರ, ನಾವೇನು ಸುಳ್ಳು ಹೇಳ್ತೇವೇನ್ರಿ? ಹಾಂ, ಹಾಗೇನಿಲ್ರಿ. ನಮಗೂ ಸಿದ್ಧಾರ್ಥ ಭಾವ ಭಾಳ ಇಂಪಾರ್ಟೆಂಟ್ ಅದಾರ. ನೀವೇನು ತಲೆ ಕೆಡಿಸ್ಕೊಬೇಡ್ರಿ. ನಾವು ಇಷ್ಟರು ಹೋಗಿ ಕೇಳ್ಕೊಂಬಂದಿವಿ, ಅಷ್ಟು ಮಾಡೋಣ ತಗೋರಿ. ನೀವೇನು ತಲೆ ಕೆಡಿಸ್ಕೊಬೇಡ್ರಿ. ಆರಾಮ್ ರೆಸ್ಟ್ ತೊಗೊಂಡು ಮದ್ವೆ ಹೊತ್ತಿಗೆ ಆರಾಮಾಗ್ಬಿಡ್ರಿ ಸಾಕು.
ಹೌದಾ, ಚಲೋ ಆತ್ ಬಿಡ್ರಪ್ಪ. ನೀವು ಇಷ್ಟು ಹೇಳಕತ್ತೀರ ಅಂತಂದ್ಮೇಲೆ ನನ್ನ ಮನಸ್ಸಿಗೂ ಸಮಾಧಾನ ಆತ. ಆತಪ್ಪ, ನೀವು ಹೇಳ್ದಂಗೆ ಆಗಲಿ. ಆಯ್ತು ತಗೋರಿ, ನೀವೇನು ವಿಶ್ರಾಂತಿ ತಗೋರಿ, ನಾವೇನು ಬರ್ತೀರಿ.
ನಿನ್ನ ಬುದ್ಧಿ ಬದಲಾಗಂಗಿಲ್ಲವ ಈ ಜನ್ಮಕ್ಕೆ. ಅತ್ತಿಯರ, ನೀವು ಆರಾಮ್ ರೆಸ್ಟ್ ತಗೋರಿ, ನಾವು ಬರ್ತೀವಿ. ಹಾಂ.
ಆತಪ್ಪ.
ತಡ್ರಿ ಆದಿತ್ಯ ಅವ್ರ, ನಾವು ಬರ್ತೇನೆ ಅಲ್ಲಿ ತನಕ. ಅವ ನಾ ಅವ್ರನ್ನ ಕಳಿಸಿ ಬರ್ತೀನಿ.
ಆತಪ್ಪ, ಹೋಗ್ಬಾ. shantakka, shantakka, ಓ ಗಿರ್ಜಿ ಬರ್ಲಿ. shantakka, ಒಂದು ಖುಷಿ ಸುದ್ದಿ shantakka, ನನಗರ ಕೇಳಿ ಹೊಟ್ಟೆ ತಣ್ಣಗಾತ್ ನೋಡುವ, ಹಾಲು ಕುಡ್ದಷ್ಟು ಸಂತೋಷ ಆತ.
ಏನ್ರಿ ಗಿರ್ಜಕಾರ ಅಂತದ ಯಾರ ಮನಿ ಯಾಕೆ ಕೊಟ್ಟೋತ್ರಿ?
ಏ ಗೌಡ್ರೆ, ನೀವು ಸ್ವಲ್ಪ ಸುಮ್ಮಿರಿಪ್ಪ, ಹಂಗೇನಿಲ್ಲ. ನಿಮ್ದು ಆತಲ್ಲ ರೀ ಹೂರಿನ ಹೊಲಕ್ಕ.
ಇವೇನೋ ಮಾರಯ್ಯ, ಹೆಣ್ಮಕ್ಳು ಮೈ ಮೇಲೆ ಬರ್ತಾವತ್ತಾಗ. ಏ ಶಾಂತ, ಏನೋ ಖುಷಿ ಸಮಾಚಾರ ಅನ್ನಕತ್ತಾರ, ಕೇಳಿ ಹೋಕೇನಂತ.
ಅಯ್ಯೋ ಶಾಂತಕಾರ, ಶಾಂತಕ ಗೌಡ್ರೆ, ಏನು ಹೇಳ್ಬೇಕ್ರಿಪ್ಪ, ಅದ ಆ ಭಟ್ರ ಏನೋ ಪರಿಹಾರ ಹೇಳಿದ್ರಂತ. ಹಂಗೇನಿಲ್ಲ ತಗೋರಿ, ಒಂದು ಸಣ್ಣ ಪರಿಹಾರ ಐತಿ, ಧರ್ಮಸ್ಥಳಕ್ಕೆ ಹೋಗಿ ಪೂಜೆ ಮಾಡಿಸ್ರಿ ಎಲ್ಲ ಆಕೈತಿ ಅಂತ ಹೇಳಿದ್ರಂತ. ಸಿದ್ಧಾರ್ಥ ಈಗ ಫೋನ್ ಹಚ್ಚಿ ಹೇಳಿದವ. ನನಗರ ಭಾಳ ಖುಷಿ ಆತ್ವಾ, ಇಲ್ಲ ಅಂತಂದ್ರೆ ನೆಮ್ಮದಿ ಅನ್ನೋದು ಹಾರ್ಕೊಂಡು ಹೋಗಿತ್ತು ನೋಡಿ ಶಾಂತಕ ನಂದು. ಹೌದಾ? ಆ ಸಿದ್ಧಾರ್ಥ ಹಂಗೆ ಹೇಳದ್ನ? ಹ್ಞೂ, ಯಾಕೆ? ಅಲ್ಲಲ್ಲಿ ನಮ್ಮೂರಾಗ ಭಟ್ರನ್ ಕೇಳಿದ್ರ ಹಂಗೇನು ಸಮಸ್ಯೆನೇ ಇಲ್ಲ ಹುಡುಗಿ ಜಾತಕದಾಗ ಅಂತ ಹೇಳಿದ್ರೆ, ಈಗ ನೋಡಿದ್ರೆ ಪರಿಹಾರ ಅಂತ ಹೇಳಕತ್ತಾರ. ಅಲ್ಲ, ನೀ ಫೋನ್ ಹಚ್ಚಿ ಹೇಳಿದಿಲ್ಲ ಆ ಭಟ್ ಸಿಕ್ಕಿದ್ದ ನಮಗ ಬಸ್ ಸ್ಟ್ಯಾಂಡ್ನಾಗ ಹಿಂಗೆಲ್ಲ ಆತಂತ ಹೇಳಿ. ಓ ಶಾಂತಕ, ಆ ಭಟ್ಟ ಬಸ್ ಸ್ಟ್ಯಾಂಡ್ನಾಗ ನಮಗೆ ಸಿಕ್ಕಿದ್ದ, ನೋಡು ಹಿಂಗೆಲ್ಲ ಆತು ನಮ್ಮ ನೋಡಂತ್ಲೆ ಓಡೆ ಹೋದವ ಅಂತ ಹೇಳಿದೆ. ಅದಕ್ಕೆ ಅವಂಗ ಬಟ್ಟನ್ ಮೇಲೆ ಡೌಟ್ ಬಂದ ಬಟ್ಟನ್ ಮನೆಗೆ ಹೋಗ್ತೇನೆ ಅಂತ ಹೇಳಿದ್ದ. ಬಟ್ಟನ್ ಮನೆಗೆ ಹೋದ್ಮೇಲೆ ಇಷ್ಟೆಲ್ಲ ಆತಂತ ಹಿಂಗಂತ ಹೇಳಿ ಫೋನ್ ಹಚ್ಚಿ ಹೇಳಿದ. ಓಹೋ, ಅಲ್ರಿ ಗಿರಿಜಕರ, ಈ ಪರಿಹಾರನ ಮೊನ್ನೆ ಹೇಳ್ಬೇಕಿತ್ತಲ್ಲಮ್ಮ, ಈಗ ಹೇಳಕತ್ತಾನಂದ್ರ ನನಗೆ ಯಾಕೋ ಆ ಬಟ್ಟನ್ ಮೇಲೆ ಡೌಟ್ ರೀ. ಹೌದ್ಲೆ, ಪಾರ್ ಹೇಳೋದು ಬರಬ್ಬರ ಅನ್ಸದ್ ಗಿರಿಜಿ. ಆ ಭಟ್ಟ ಏನೋ ಆಟ ಆಡ್ಯಾನ, ನನಗನ್ಸ್ತತಿ ಯಾರ್ದೋ ಮಾತು ಕೇಳಿ ಅವ್ನು ಸುಳ್ಳು ಹೇಳ ನೀ ಮದುವೆ ನಿಲ್ಲಿಸ್ಬೇಕಂತ ನನಗನ್ಸ್ತತಿ. ನೋಡ್ರಿ ಗಿರಿಜಕರ, ಹಿಂಗೆ ಹೇಳ್ತೀರಂತ ತಪ್ಪು ತಿಳ್ಕೊಕ್ ಹೋಗ್ಬೇಡ್ರಿ. ನನಗೆ ಯಾಕೋ ನಿಮ್ಮ ಅಕ್ಕನ ಮೇಲೆ ಅನುಮಾನ. ಏನ ನಮ್ಮ ಚಂದ್ರಕ್ಕನ ಮೇಲೆ? ಅಲ್ಲ ಪಾರ, ಅಕ್ಕಿ ಮೇಲೆ ಅನುಮಾನ ಯಾಕೆ ನಿನಗೆ? ಹಿಂಗಾಗೋದಕ್ಕೂ ಅಕ್ಕಿಗೂ ಏನು ಸಂಬಂಧ? ಬೆಂಕಿ ಇಲ್ದ ಹೋಗಿ ಆಡ್ದದ್ನರಿ ಗಿರ್ಜಕಾರ. ನಾ ಹಿಂಗೆ ಹೇಳ್ತೇನೆ ಅಂತ ತಪ್ಪು ತಿಳ್ಕೊಕ್ ಹೋಗ್ಬೇಡ್ರಿ. ನಿಮಗೊಂದಷ್ಟು ವಿಚಾರ ಹೇಳ್ಬೇಕಿತ್ತು. ನಮ್ಮ ಅತ್ತಿಯರ್ಗೆ ಹೇಳೇನಿ, ಟೈಮ್ ಬಂದಾಗ ಆಕಿ ಹೇಳ್ತೇನೆ ಏನು ಸುಮ್ಮಿದ್ರಪ್ಪ. ಟೈಮ್ ಅದು ಯಾವಾಗ ಬರ್ತೈತೋ ಏನೋ. ನೋಡ್ರಿ ನೋಡಿ ಗಿರ್ಜಾ, ಅದೇನವ ಅಂತಂದ್ರೆ ನಾವು ಸಿದ್ಧಾರ್ಥಗ ಸಿಂಚನ ಕೊಡ್ಬೇಕಂತ ಹೇಳಿ ಅವ್ರ ಮನಸ್ಸಿತ್ತು. ಸಿದ್ಧಾರ್ಥಗ ಸಿಂಚನ ಇಷ್ಟ ಇಲ್ಲ, ಪೂಜಾಗ ಇಷ್ಟ ಅಂತ ಹೇಳಿ ಪೂಜಾನ್ ಮಾಡ್ಕೊಳಕ್ ರೆಡಿ ಆದ. ಆದ್ರೆ ಅವರು ಎಲ್ಲ ಬಂದ್ ಮಾಡೋದು ನೋಡಿ ನನಗೂ ಏ ತಂಗಿ ಮಗಳದ ಬಿಡ ಹಂಗಾರ ಖುಷಿಯಿಂದ ಮಾಡತ್ತ ಅಂತ ಅನ್ಕೊಂಡೆ. ಆದ್ರೆ ಆಕಿ ಮನಸ್ಸಿನಾಗ ಬೇರೆ ವಿಚಾರನ ಐತಿ. ಏನ ಏನು ಹೇಳ್ತಿ ಶಾಂತಕ ನೀನು? ನೋಡ್ ಗಿರ್ಜಿ, ಮೊದ್ಲಿನಂಗ ನಿಮ್ಮ ಅಕ್ಕ ಬರಬ್ಬರಿಲ್ಲ, ಮಗಳನ್ನ ಮಾಡ್ಕೊಲಿಲ್ಲ ಅನ್ನೋ ಒಂದ ಒಂದು ಸಿಟ್ಟಿಗೆ ಜಿದ್ದಿಗೆ ಈ ಮದ್ವೆ ಹೆಂಗಾರ ಮಾಡಿ ನಿಲ್ಲಿಸ್ಬೇಕಂತ ಹೇಳಿ ಅವ್ರ ತಲೆ ಒಳಗೆ ವಿಚಾರ ಐತಿ. ನನಗೂ ಇದು ಗೊತ್ತಾಕಿದ್ದಿಲ್ಲ. ಮೊನ್ನೆ ಫಂಕ್ಷನ್ನಾಗ ಅವ್ರ ಕಾರ್ ಕಡೆ ನಿಂತಿಬ್ರು ಗ ಅವ್ವ ಮಗಳು ಜಗಳಾಡ್ತಿದ್ರ. ಆ ಡೈಮಂಡ್ ನೆಕ್ಲೆಸ್ ತೆಗೆದಿಟ್ಟುಕೊಂಡಿದ್ದು ಅವ್ರ. ಏನ ಹೌದ್ರಿ ಗಿರಿಜಕಾರ, ಅತ್ತೆ ಹೇಳೋದು ಬರಬ್ಬರ ಐತಿ. ಇನ್ನ ಹೇಳ್ಬೇಕಂತಂದ್ರೆ ನಾನು ಅವ್ರ ಜಿದ್ದಿಗೆ ಜಿದ್ದು ನಿಂತ ಆ ಡೈಮಂಡ್ ನೆಕ್ಲೆಸ್ ಇಲ್ದ ಫಂಕ್ಷನ್ ಮಾಡಿದ್ದೆ. ಅವ್ರ ಅತ್ತಿ ನೋಡಿದ್ರೆ ಡೈಮಂಡ್ ನೆಕ್ಲೆಸ್ ಹಾಕೊಂಡು ಫಂಕ್ಷನ್ ಮಾಡ್ಕೊಂಡು ಆತ, ಈಕೆ ನೋಡಿದ್ರೆ ಅದನ್ನ ರೂಮ್ನ್ಯಾಗ ಬಂದು ತೆಗೆದಿಟ್ಕೊಂಡ್ಬಿಟ್ಟಿದ್ಲ. ನಾನೇ ಹೇ ಅವ್ರ ಕಡೆ ಇಸ್ಕೊಂಡೆ. ಇಷ್ಟೆಲ್ಲ ಆದ್ರೆ ಅವತ್ತ ನಿಮ್ಗೆ ಯಾಕೆ ಹೇಳ್ಬಾರ್ದು ಅಂತಂದ್ರೆ ನಿಮ್ಗೆ ಹೇಳಿದ್ರೆ ನಿಮ್ಮ ಮನ್ಸಿಗೆ ಬೇಜಾರು ಮಾಡ್ಕೋತೀರಿ ಅನ್ನೋ ಒಂದೇ ಒಂದು ಉದ್ದೇಶಕ್ಕೆ ನಿಮ್ಮಿಂದ ಈ ವಿಚಾರ ಮುಚ್ಚಿಟ್ಟು ಅಷ್ಟೇ ರೀ. ಈ ವಿಚಾರ ನಾನು ಪೂಜಾಗೂ ಹೇಳೀನಿ, ನಿಮ್ಮ ದೊಡ್ಡಮ್ಮನಿಂದ ಬಾ ಹುಷಾರಾಗಿರುವ ಅಂಥೇಳಿ. ಅಕ್ಕಿಗೂ ಗೊತ್ತೈತಿ, ಆದ್ರೆ ನೀವೆಲ್ಲ ಬೇಜಾರು ಮಾಡ್ಕೋತೀರಿ ಅಂಥೇಳಿ ನಿಮಗೆ ಈ ವಿಚಾರ ಹೇಳಿಲ್ಲ ಅಷ್ಟು. ಏನು ಹೇಳಾತಿ ಸಂತಕ? ಮೂಲೆ ಇದ್ದಿದ್ದ ಹೇಳತ್ತೀನಿ. ನನಗೆ ಯಾಕೋ ಈ ಸಲ ಅನುಮಾನನ. ಆ ಭಟ್ಟ ಅವ್ರ ಮನೆಗೆ ಮೊದ್ಲಿಂದ್ರ ಹೇಳ್ತಾನಂತ. ಅಲ್ಲ, ಇಷ್ಟು ದಿನ ಬಿಟ್ಟು ಈಗ ಯಾಕೆ ಅವ್ನು ಪೂಜಾನ್ ಜಾತಕ ತೋರ್ಸಂತಲೇ ಹಿಂಗೆ ಹೇಳಿದ? ಅದು ಚಂದ್ರವ್ ಬಂದ್ಮೇಲೆ, ಚಂದ್ರವ್ ಅವ್ರ ಮನೆಗೆ ಬಂದಿಲ್ಲ ಅಂತ ತುಳಸಿ ಪೂಜೆ ಆಯ್ತಂತೇಳಿ ಅವಾಗ ಆ ಭಟ್ ಬಂದಾನ ನೋಡು. ಚಂದ್ರವನ ಆ ಭಟ್ಟಗ ಏನೋ ಹೇಳಿ ಹಿಂಗೆ ಹೇಳಂತ ಹೇಳಕಚ್ಚ ಅಷ್ಟ. ಸಿದ್ಧಾರ್ಥಗೂ ಗೊತ್ತಿರ್ಬೋದು ಈ ವಿಚಾರ. ಇನ್ನು ನಿಮ್ಮ ಹೇಳಿ ನಿಮ್ಮ ಮನ್ಸುಗಳ ಕೆಡಿಸ್ದಂಗೆ ಆಕೈತಿ ಅನ್ನೋ ಒಂದೇ ಒಂದು ವಿಚಾರಕ್ಕೆ ಮುಚ್ಚಿಟ್ಕೊಳ್ಳೋಣ ಅಷ್ಟೆ. ಅಯ್ಯೋ ದೇವ್ರೆ, ಅಲ್ಲ ಶಾಂತಕ, ನಾನು ಎಷ್ಟು ಹಿಂಜರ್ದ್ ನೀವ ಅಕ್ಕಿನ ಮಗನ ಕೊಡೋದಾಗೈತಿ. ನಮ್ಮ ಪೂಜಾನ ಅವಂಗ ಕೇಳಿದ್ರೆ ಬೇಡ ಬೇಡ ಅಂಥೇಳಿ ತಾನ ಕೋಡಂಗಾರ ಅಂಥೇಳಿ ಹೇಳಿದ್ದಕ್ಕೆ ನಾನು ಧೈರ್ಯ ಮಾಡಿ ಇಷ್ಟೆಲ್ಲ ಮುಂದುವರೆದೆ. ಈಗ ಹಿಂಗೆ ಮಾಡತ್ರಿ ಏನು ಮಾಡೋ ಶಾಂತಕ? ಈಗೇನೋ ಸಣ್ಣದ್ರಾಗೈತಿ ಆಗಿ ಹೋತು, ನಾಳೆ ಮದುವೆ ಆದ್ಮೇಲೆ ಹಿಂಗೆ ಬಂದು ಕಾಳಾತಂದ್ರೆ ಏನು ಮಾಡೋದಿಕ್ಕೆ? ಹೇ, ಮದುವೆ ಆದ್ಮೇಲೆ ಯಾಕೆ ಕಾಡ್ತಾಳ? ಮದುವೆ ಆದ್ಮೇಲೆ ಎಲ್ಲ ಅವ್ರ ಕೈಯಾಗಿರ್ತೈತಿ, ಅವ್ರವ್ರ ಜೀವನ ಅವ್ರವ್ರು ನೋಡ್ಕೊಂಡು ಹೋಗ್ತಾರೆ. ನೀ ಏನು ತಲೆ ಕೆಡಿಸ್ಕೊಬೇಡ, ತಣ್ಣಗಿದ್ದು ಬಿಡು. ಈ ವಿಚಾರನ ಮಲ್ಲೇಶನವ್ರಿಗೆ ಇದು ಹೇಳಕ್ ಹೋಗ್ಬೇಡ. ನಿಮ್ಮ ಅತ್ತಿಗಂತೂ ಮೊದಲೇ ಹೇಳಕ್ ಹೋಗ್ಬೇಡ. ನಿಮ್ಮ ಅತ್ತಿ ಆಕಿ ಬಂದಾಗ ಡೈರೆಕ್ಟ್ ಒದ್ರಕಿ ಕಪಾಳಿಗೊಂದು ಕೊಟ್ಟು ಕೊಟ್ಲ, ಅದಕ್ಕೆ ಆಕಿ ಅವರೆಲ್ಲ ಹೇಳಕ್ ಹೋಗ್ಬೇಡ. ಅವ್ರಿಗೆಲ್ಲ ಮುಚ್ಚಿಟ್ಟು ಮುಂದಿನ ಕೆಲಸ ಮಾಡಿ. ಏನು ಸಂತಕ ಇದು, ಬೇಲಿನ ಬಂದ ಹೊಲ ಮೇಯ್ದಂಗ ಆತವ. ಬೇಸರ ಮಾಡ್ಕೋಬೇಡ ಕಿರ್ಚಿ, ಟೈಮ್ ಇರ್ತಾವ ಒಂದೊಂದು. ಆದ್ರೆ ನೀ ಮಾತ್ರ ನಿಮ್ಮ ಅಕ್ಕನಿಂದ ಬಾ ಹುಷಾರಾಗಿ ಇರ್ಬೇಕು, ನೆನ್ಪಿಟ್ಕೊ.
ಹೆಣ್ಣಿಗೆ ಹೆಣ್ಣೆ ಶತ್ರು ಅಂತಾರಲ್ರಿ, ಇದನ್ನ ನೋಡೇ ಹೇಳಾರ ನೋಡ್ರಿ ಗಿರಿಜಕರ.